ಈಗ ಕಾಂಗ್ರೆಸ್ ಸರ್ಕಾರ ಕಳೆದ ಎರಡು ವರ್ಷಗಳಿಂದ ಹಗರಣಗಳ ಸರಮಾಲೆಯನ್ನೇ ಹೊತ್ಕೊಂಡು, ಭ್ರಷ್ಟಾಚಾರದ ಸರಮಾಲೆಗಳನ್ನು ಹೊತ್ಕೊಂಡು ಬಂದಿರತಕ್ಕಂಥದ್ದು ಜನಮಾನಸದಲ್ಲಿ ಮುದ್ರೆ ಒತ್ತಿದೆ. ಈ ಸಂದರ್ಭದಲ್ಲಿ ನನಗನ್ಸೋದು, ಈಗ ಬಿ ಆರ್ ಪಾಟೀಲ್ ಅವರು ಏನೋ ಆರೋಪ ಮಾಡಿದ್ದಾರೆ, ವಸತಿ ಇಲಾಖೆನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ಮಾತನ್ನ ಹೇಳಿದಾರಲ್ಲ, ಅದು ನನಗೆ ಹೆಂಗನ್ಸುತ್ತೆ ಅಂತಂದ್ರೆ, ಈ ಅನ್ನ ಬೆಂದಿದೆಯೋ ಇಲ್ವೋ ಅಂತ ನೋಡ್ಲಿಕ್ಕೆ ಒಂದು ಅಗಳನ್ನ ಇಚಿಕಿ ನೋಡ್ತೀವಲ್ಲ, ಅದು ಇದು. ಸೊ ಈ ಅರೆ ಬೆಂದಂತ ಸರ್ಕಾರ ಭ್ರಷ್ಟಾಚಾರದ ಸರಮಾಲೆಯನ್ನ, ಹಗರಣಗಳನ್ನ ಸರಮಾಲೆಯನ್ನ ಹೊತ್ಕೊಂಡಿದೆ. ಈಗ ಮತ್ತೊಂದು ಭ್ರಷ್ಟಾಚಾರದ ಆರೋಪ ಅವ್ರ ತಲೆ ಮೇಲೆ ಬಂದಿದೆ. ನಿಜವಾಗ್ಲೂ ಈ ಸರ್ಕಾರಕ್ಕೆ ಗೌರವ ಇದ್ರೆ, ಮರ್ಯಾದೆ ಇದ್ರೆ, ಈ ವಸತಿ ಇಲಾಖೆನಲ್ಲಿ ನಡೆದಿರ್ತಕ್ಕಂಥ ಹಗರಣಗಳನ್ನ ಯಾರು ಮಾಡಿದ್ದಾರೆ ಅನ್ನೋದನ್ನ ತಕ್ಷಣ ಗುರುತಿಸಿ ಆ ಮಂತ್ರಿಯನ್ನ ರಾಜೀನಾಮೆ ತಗೋಬೇಕು. ಹೇಗೆ ನಾಗೇಂದ್ರ ಅವ್ರ ಹತ್ರ ರಾಜೀನಾಮೆ ತಗೊಂಡ್ರು, ಹಾಗೆ ಜಮೀರ್ ಅಹಮದ್ ಕೂಡ ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕು, ಎನ್ಕ್ವೈರಿ ಫೇಸ್ ಮಾಡಬೇಕು.
ಈ ಹಿಂದೆ ಬಿಜೆಪಿ ಸರ್ಕಾರನ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತಂದು ಸಾಕಷ್ಟು ಹೋರಾಟವನ್ನು ಸಹ ಮಾಡಿದ್ರು, ಪೋಸ್ಟರ್ ಅಭಿಯಾನ ಎಲ್ಲ ಮಾಡಿದ್ರು. ಈಗ ಕಾಂಗ್ರೆಸ್ನ ಸರ್ಕಾರವನ್ನು ಎಷ್ಟು ಪರ್ಸೆಂಟ್ ಸರ್ಕಾರ ಅಂತ?
ಈ ಹಂಡ್ರೆಡ್ ಪರ್ಸೆಂಟು ನೀವು ಅಧಿಕಾರಿಗಳನ್ನ ಮಾತಾಡಿಸಿ ಯಾರನ್ನಾದರೂ, ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ. ಭ್ರಷ್ಟಾಚಾರ ಅಲ್ಲದೆ ಯಾವ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ಒಂದೇ ಒಂದು ಅವರ ಕ್ಯಾಪಲ್ಲಿರ್ತಕ್ಕಂಥ ಗರಿ ಏನು ಅಂತಂದರೆ, ಭಾಳ ಅಸ್ತವ್ಯಸ್ತವಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಜನ ಸಮಾಧಾನವಾಗಿದ್ದಾರೆ, ಮುಂದಕ್ಕೂ ನಮ್ಗೆ ಅಧಿಕಾರ ಕೊಡ್ತಾರೆ ಅನ್ನೋ ಭ್ರಮೆನಲ್ಲಿದ್ದಾರೆ. ಇವರ ಈ ಎಲ್ಲ ಹಗರಣಗಳು ಕಾಂಗ್ರೆಸ್ ಸರ್ಕಾರದ ಹುರುಳಿಗೆ ಸುತ್ತಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರ ಕಳ್ಕೊತಾರೆ.
ಈ ಎಲ್ಲ ಅಂಶಗಳನ್ನ ಕಾಂಗ್ರೆಸ್ನ ಹೈಕಮಾಂಡ್ ಏನು ಗಮನಿಸ್ತಾ ಇಲ್ವಾ ಅಂತ ಸರ್?
ಕಾಂಗ್ರೆಸ್ ಹೈಕಮಾಂಡ್ಗೆ ಏನ್ ಬೇಕಾಗಿದೆ ರೀ? ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಹೈಕಮಾಂಡ್ಗೆ ಎ ಟಿ ಎಂ ಆಗಿರುವಾಗ ಅವರನ್ನ ಯಾಕೆ ಪ್ರಶ್ನೆ ಮಾಡ್ತಾರೆ? ಉತ್ತರ ಭಾರತದಲ್ಲಿ ನಡೀತಕ್ಕಂಥ ಬಿಹಾರ, ವೆಸ್ಟ್ ಬೆಂಗಾಲ್ ಚುನಾವಣೆಗೆ ದುಡ್ಡು ಬೇಕಲ್ಲ, ಆ ದುಡ್ಡು ಕೊಡ್ತಾ ಇರೋದು ಎಲ್ಲಿಂದ ಅಂದ್ರೆ ಕಾಂಗ್ರೆಸ್ನ ಸರ್ಕಾರದಿಂದ. ಸೊ ಇದು ಎ ಟಿ ಎಂ ಆಗಿರುವಾಗ ಅವ್ರು ಯಾಕೆ ಯೋಚನೆ ಮಾಡ್ತಾರೆ? ಜನರಿಗೆ ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ, ಅವರು ಬಾಯಿ ಮುಚ್ಚಿಸ್ಬಿಟ್ಟಿದ್ದೀವಿ, ಇನ್ನು ನಾವೇನು ಲೂಟಿ ಮಾಡಿದ್ರು ಏನೂ ಆಗಲ್ಲ, ಬಿ ಜೆ ಪಿಯವರು ಬಾಯಿ ಬಡ್ಕೊಳ್ಳಿ ಅನ್ನೋ ಅಂತಹ ಒಂದು ಬಂಡತನಕ್ಕೆ ಈ ಸರ್ಕಾರ ಬಂದು ನಿಂತಿದೆ.
ಸರ್, ಈಗ ಮರು ಜನಗಣತಿನ
ಸಿಎಂ ಗಿರಿಯ ಸರ್ ಪ್ರಸ್ತುತ
ಪಡಿಬೇಕು. ಜ ಜಮೀರ್ ಅಹಮದ್ ರಾಜೀನಾಮೆ ಪಡ್ಕೊಳ್ಳೋ ಧೈರ್ಯ ಸಿ ಎಂಗಿಲ್ಲ ಅಂತಂದ್ರೆ ಜಮೀರ್ ಅಹಮದನ್ನೇ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ ಬಿಡಿ, ಅವ್ರನ್ನೇ ಚೀಫ್ ಮಿನಿಸ್ಟರ್ ಮಾಡ್ಬಿಡ್ಲಿ. ಎಷ್ಟು ರಾಜಾರೋಷವಾಗಿ ನಡೀತಾ ಇದೆ ಅಂತ B R Patil senior most socialist leader ಅವರು, ನಮಗೆಲ್ಲ ಅವ್ರ ಬಗ್ಗೆ ಗೌರವ ಇದೆ. ಒಬ್ಬ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಶಾಸಕರು, ಹಿರಿಯ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಹೈಕಮಾಂಡ್ ಸೀರಿಯಸ್ ಆಗಿ ತಗೋಬೇಕಾಗಿತ್ತು, ತಗೊಂಡಿಲ್ಲ.
ಸಿದ್ದರಾಮಯ್ಯ
ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ತಗೊಂಡಿಲ್ಲ. ಉಪಮುಖ್ಯಮಂತ್ರಿಗಳು ಮೈಸೂರಿಗೆ ಬಂದು ಡಿಫೆಂಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರಿ,
ಅಂದ್ರೆ ಭ್ರಷ್ಟಾಚಾರವನ್ನ ಡಿಫೆಂಡ್ ಮಾಡ್ಕೊಳ್ಳೋ ಕೆಲಸವನ್ನ ಇವ್ರು ಮಾಡ್ತಾ
ಎಚ್
ಸರ್, ಈ
ಇದ್ದಾರೆ.
ಕೆ ಪಾಟೀಲ್ ಅವರು ಸೇಮ್ ಟೈಮ್ ಒಂದು ಲೆಟರ್ ಬರೀತಾರೆ, ಈ ಒಂದು ಗಣಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಜೆನ್ಯೂನ್ ಆಗಿ ಎನ್ಕ್ವೈರಿ ನಡೀತಾ ಇಲ್ಲ, ಸಮ್ ಡಾಕ್ಯುಮೆಂಟು ಭೂಮಿ ಒಳಗಡೆ ಹೋಗ್ತಾ ಇದೆ ಅಂತೇಳಿ ಮೋಸ್ಟ್ ಸೀನಿಯರ್ ಸಚಿವರು.
ಆಡಿಯೋ ಕೇಳಿ
ನೋಡಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಸೀನಿಯರ್ ಮೋಸ್ಟ್ ಸಚಿವರುಗಳು ಮತ್ತು ಶಾಸಕರುಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದ್ದಾರೆ. ಇದು ಯಾವತ್ತು ಕುಸಿದು ಬಿದ್ದೋಗುತ್ತೋ ಗೊತ್ತಿಲ್ಲ, ಅಂತ ಸ್ಥಿತಿನಲ್ಲಿ ಈ ಸರ್ಕಾರ ಇದೆ.
ಸರ್ ಫೈನಲ್ ಈಗ ಮೈಸೂರಲ್ಲಿ ಸರ್
ಸರ್, ಸಿದ್ದರಾಮಯ್ಯನವರು ಮರು ಜನಗಣತಿನ ಯಾಕೆ ತಗೋಬಾರ್ದು? ಅದು ಉದ್ದೇಶ ಏನಿರ್ಬೋದು ಸರ್?
ಅದು ಕಣ್ಣೊರ್ಸೆ ಬುದ್ಧಿ ಅಲ್ಲಪ್ಪ. ನೂರ ಅರವತ್ತೈದು ಕೋಟಿ ಖರ್ಚು ಮಾಡಿಬಿಟ್ಟು ಕಾಂತರಾಜ್ ಆಯೋಗವನ್ನ ನೇಮಕ ಮಾಡಿ ಜನಗಣತಿ ಮಾಡಿ, ಆ ಜನಗಣತಿಯನ್ನ ಸಾಮಾಜಿಕ ಆರ್ಥಿಕ ಜನಗಣತಿ ನಾನು ಜಾರಿ ಮಾಡೇ ಮಾಡ್ತೀನಿ ಅಂತ ಹೇಳಿದವರು ಯಾರಿಗೆ ಎದುರ್ಕೊಂಡು ಅದನ್ನ ರಿಜೆಕ್ಟ್ ಮಾಡಿದ್ದಾರೆ?
ಅಲ್ಲ, ಆರಂಭದಲ್ಲಿ ಬಿಜೆಪಿನೇ ಮಾಡಿತ್ತಲ್ಲ
ಅಲ್ಲ, ಹೇಳಿ ಸರ್, ಯಾರು ಯಾರು
ವಿರೋಧ ಮಾಡಿತ್ತು ಸರ್.
ಸರ್, ವಿರೋಧ ಮಾಡಿತ್ತು.
ಅಂದ್ರೆ ನಮ್ಗೆ ಎದುರ್ಕೊಂಡು ಬಿಟ್ಟಿದ್ದಾರಾ?
ಅಲ್ಲ, ಒಂದ್ ಕಡೆ ಪ್ರಬಲ ಸಮುದಾಯಗಳು ವಿರೋಧ ಮಾಡಿದ್ವು.
ಅಲ್ಲ, ಉದ್ದೇಶ ಏನಿರ್ಬೋದು ಅಂತ ಸರ್?
ಸೊ ಇಲ್ಲಿ ಪ್ರಬಲ ಸಮುದಾಯಗಳಿಗೆ ಎದುರುಕೊಂಡು ಅಹಿಂದ ನಾಯಕ ಅಂತ ಹೇಳ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರು ಅಹಿಂದ ವರ್ಗಗಳಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಈಗ ಕೇಂದ್ರ ಸರ್ಕಾರ ಸೆನ್ಸಸ್ ನಡೆಸ್ತಾ ಇದೆ. ಈ ಜನಗಣತಿ ಜೊತೆಗೆ ಜಾತಿ ಜನಗಣತಿಯನ್ನು ಮಾಡ್ತೀವಿ ಅಂತ ಹೇಳಿ ಮೂವತ್ತೆರಡು ಮಾನದಂಡಗಳನ್ನು ಇಟ್ಟು, ಮೂವತ್ತೆರಡು ಮಾನದಂಡಗಳಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಕೂಡ ಜಾತಿವಾರು ಜನಗಣತಿ ಮಾಡುವಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇರೋದ್ರಿಂದ ಇವ್ರಿಗೇನಾದ್ರೂ ಪ್ರಜಾಪ್ರಭುತ್ವದ ಮೇಲೆ, ಹಿಂದುಳಿದ ವರ್ಗಗಳ ಮೇಲೆ ಗೌರವ ಇದ್ರೆ ಕೇಂದ್ರ ಸರ್ಕಾರ ಜನಗಣತಿ ಮಾಡ್ಲಿಕ್ಕೆ, ಜಾತಿ ಜನಗಣತಿ ಮಾಡ್ಲಿಕ್ಕೆ ಹೊರಟಿದೆಯಲ್ಲ, ಅದನ್ನ ಒಪ್ಕೊಂಡು ಬಾಯಿ ಮುಚ್ಕೊಂಡು ಸಿದ್ದರಾಮಯ್ಯನವ್ರು ಸುಮ್ಮನೆ ಇರ್ಬೇಕು.
ಅಲ್ಲ, ಬಿ ಆರ್ ಪಾಟೀಲ್ ಅವರ.
What about ಒಳ ಮೀಸಲಾತಿ ಸಮೀಕ್ಷೆ, ಒಳ ಮೀಸಲಾತಿ ವಿಚಾರದಲ್ಲಿ
ಅದು ಇಂಗ್ಲಿಷಲ್ಲಿ ಒಂದು ಮಾತಿದೆ, justice delayed is justice denied ಅಂತ. ನ್ಯಾಯವನ್ನ ನಿರಾಕರಣೆ ಮಾಡ್ಲಿಕ್ಕೆ ನ್ಯಾಯವನ್ನ ಮುಂದೂಡುವಂಥದ್ದು, ಆ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸರ್, ಒಳ ಮೀಸಲಾತಿ ಹೋರಾಟಗಾರರ ಮೇಲೆ ಸರ್,
ಅವರ ಮಂತ್ರಿಮಂಡಲದೊಳಗಡೆನೆ ಒತ್ತಡ ಇದೆ. ಮಂತ್ರಿಮಂಡಲದೊಳಗಡೆ ಒತ್ತಡ ಇರೋದ್ರಿಂದ ಅವರ ಪ್ರಣಾಳಿಕೆನಲ್ಲಿ ಘೋಷಣೆ ಮಾಡ್ಕೊಂಡಿರ್ತಕ್ಕಂಥ ಒಳ ಮೀಸಲಾತಿ ಜಾರಿಯನ್ನ ಮತ್ತಷ್ಟು ಕ್ಲಿಷ್ಟ ಸ್ಥಿತಿಗೆ ತಳ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಸರ್ ಒಳ ಮೀಸಲಾತಿ ಹೋರಾಟ ಜಾರಿ ಸಮಿತಿ ಭಾಸ್ಕರ್ ಇರ್ಬೋದು, ಅರುಣ್ ರವರು ಹೋರಾಟ ಮಾಡಿದ್ರೆ ಅವ್ರ ಮೇಲೆ ಎಫ್ I R ಹಾಕಿದ್ದಾರೆ ಮೈಸೂರಿನಲ್ಲಿ.
ಗೊತ್ತಿಲ್ಲ ನನಗೆ, ಅದ್ರ ಡೀಟೇಲ್ಸ್ ಗೊತ್ತಿಲ್ಲ.
ಈ ಬಿ ಆರ್ ಪಾಟೀಲ್ ಅವರ ಆಡಿಯೋ ಏನಾದ್ರು ಹೊರಗಡೆ ಬಂದಿದ್ದೆ ಆಗಿದ್ದಲ್ಲಿ ಸರ್ಕಾರಕ್ಕೆ ಗಂಡಾಂತರ ಅದ ಅನ್ನುವಂಥ ಹೇಳಿಕೆನ ಸ್ವತಃ ಅವ್ರು ಹೇಳ್ತಾರೆ.
ಹೊರಗಡೆ ಬಂದಿದೆಯಲ್ಲ ಸರ್, ಇನ್ನೇನು ನಿಮ್
ಅಲ್ಲ ಅಲ್ಲ ಅಲ್ಲ, ಇನ್ನೂ ಕೆಲವೊಂದಷ್ಟು ವಿಚಾರಗಳಿದೆ ಅವ್ರು ಹೇಳ್ತಾ ಇರುವಂಥದ್ದು.
ಅಲ್ಲ, ಈಗ ಬಿ ಆರ್ ಪಾಟೀಲ್ ಅವರು ಮಾತಾಡಿರೋ ವಿಚಾರ ನಿಮ್ಮೆಲ್ಲ ಮಾಧ್ಯಮಗಳಲ್ಲಿ ಹೊರಗಡೆಗೆ ಬಂದಿದೆ. ಇದು ಬಂಡ ಸರ್ಕಾರ ಆಗಿರೋದ್ರಿಂದ ಅದನ್ನೆಲ್ಲ ಮುಚ್ಚಾಕುವಂತ ಕೆಲಸ ಮಾಡ್ತಾ ಇದೆ. ಬಟ್ ಹೋಗ್ತಾ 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 ದೊಡ್ಡ ಆಟಂ ಬಾಂಬ್ ಆಗಿ ಪರಿವರ್ತನೆ ಆಗುತ್ತೆ ಅದು.
ಅಲ್ಲ, ಸಿ ಈಗ ನವೆಂಬರ್ ಬಳಿಕ ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಕೇಳಿ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯದಲ್ಲಿ
ಏನು ಆಗ್ಬೋದಾ ಸರ್ ಆ ಥರ?
ಈ ಅಲ್ಲ, ಅದು ಆ ರೀತಿ ಒಪ್ಪಂದ ಆಗಿದೆ ಅಂತ ತಾನೇ ಡಿ ಕೆ ಶಿವಕುಮಾರ್ ಫಾಲೋವರ್ಸ್ ಹೇಳ್ತಾ ಇರೋದು.
ಏನಾದ್ರು ಬದಲಾವಣೆಗಳಾಗ್ಬೋದು? ಹಾ.
ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಅಂತ ಒಪ್ಪಂದ ಆಗಿದೆ ಹೈಕಮಾಂಡ್ ಅಲ್ಲಿ. ನವೆಂಬರ್ ಡಿಸೆಂಬರ್ಗೆ ಬಿಟ್ಕೊಡ್ಬೇಕು. ಬಟ್ ನವೆಂಬರ್ ಡಿಸೆಂಬರ್ಗೆ ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಬಿಟ್ಕೊಡೋದ್ರೊಳಗಡೆನೆ ಈ ಸರ್ಕಾರ ಕುಸ್ತೋಗ್ಬೋದು.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಸರ್ಕಾರ ಸುಭದ್ರವಾಗಿರುತ್ತೋ ಇಲ್ವಾ ಅಂತ ಈ ಹಗರಣಗಳ ನಡುವೆ.
ಯಾವುದು ದಟ್ ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ನವೆಂಬರ್ ಡಿಸೆಂಬರ್ ಒಳಗಡೆ ಈ ಸರ್ಕಾರ ಕುಸ್ತೋದ್ರೂ ಆಶ್ಚರ್ಯ ಇಲ್ಲ.
Thank you, thank you sir.